ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಘ ಅಕ್ಷರದ ಕಾಗುಣಿತನ ಹೇಗೆ ಬರೆಯುವುದು ಅಂತ ನೋಡ್ಕೊಂಡು ನೋಡೋಣ. ಇಲ್ಲಿ ಘ ಅಕ್ಷರದ ಕಾಗುಣಿತನ ನಾನು ಬರೆದಿದ್ದೀನಿ. ಘ ಘ ಘಿ ಘಿ ಘು ಘು ಘೃ ಘೆ ಘೆ ಘೈ ಘೋ ಘೋ ಘೌ ಘಂ ಗಹ. ಕನ್ನಡನ ಕಲಿಬೇಕು ಚೆನ್ನಾಗಿ ಅಂದರೆ ಫಸ್ಟು ಕಾಗುಣಿತ ಹಾಗೆ ವರ್ಣಮಾಲೆನ ಚೆನ್ನಾಗಿ ತಿಳ್ಕೊಂಡಿರಬೇಕು. ಹಾಗಾಗಿ ಹಿಂದಿನ ವಿಡಿಯೋದಲ್ಲಿ ಕಾಯಿಂದ ಗಾವರೆಗಿನ ಅಕ್ಷರಗಳ ಕಾಗುಣಿತನ ತಿಳ್ಕೊಂಡ್ವಿ. ಇವತ್ತಿನ ವಿಡಿಯೋದಲ್ಲಿ ಘ ಅಕ್ಷರದ ಕಾಗುಣಿತನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಘ ಅಕ್ಷರಕ್ಕೆ ಯಾವೆಲ್ಲ ಇಂಗ್ಲೀಷ್ ಲೆಟರ್ಸ್ ಬರೀಬೇಕು ಅಂದರೆ G H A, G H A ಘ. ಸೊ ಘಾಗೆ ಜಿ ಎಚ್ ಎ, ಘ ಜಿ ಎಚ್ ಎ, ಘಿ ಜಿ ಎಚ್ ಐ, ಘೀಗೆ ಜಿ ಹೆಚ್ ಡಬಲ್ ಇ, ಘು ಜಿ ಹೆಚ್ ಯು, ಘುಗೆ ಜಿ ಹೆಚ್ ಡಬಲ್ ಓ ಘು, ಘೃ ಜಿ ಹೆಚ್ are you ಘೃ, ಘೇಗೆ G H E ಮತ್ತು ಘೆ ದೀರ್ಘಾಕ್ಷರಕ್ಕೂ ಕೂಡ ಜಿ ಎಚ್ ಇನೇ, ಘೈ ಜಿ ಎಚ್ ಎ ಐ ಘೈ, ಘೋಗೆ ಜಿ ಎಚ್ ಒ ಘೋ, ಘೋ ಜಿ ಹೆಚ್ ಒ ಇದಕ್ಕೂ ಘೋನೆ ಜಿ ಎಚ್ ಒ, ಈ ಘೋ ಅಕ್ಷರಕ್ಕೂ ಜಿ ಎಚ್ ಒನೇ. ನೆಕ್ಸ್ಟ್ ಗೌ ಜಿ ಹೆಚ್ ಓ you ಘೌ. ನೆಕ್ಸ್ಟ್ ಘಮ್ ಜಿ ಎಚ್ ಎ ಎಂ ಘಮ್, ಹಾಗೆ ಗಹ G H A H A ಗಹ. ನಾನು ಮೊದಲೇ ಹೇಳಿದ್ದಾಗೆ ಕಾಗುಣಿತನ ಚೆನ್ನಾಗಿ ಅಭ್ಯಾಸ ಮಾಡಿದ್ರೆ ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ಈಸಿ ಆಗುತ್ತೆ. ಮತ್ತೊಂದು ಸರಿ ಘ ಅಕ್ಷರದ ಕಾಗುಣಿತನ ಹೇಗೆ ಬರೆಯೋದು ಓದೋದು ನೋಡೋಣ. ಘ ಘ ಘಿ ಘಿ ಘು ಘು ಘೃ ಘೆ ಘೆ ಘೈ ಘೋ ಘೋ ಘೌ ಘಂ ಗಹ.